Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ. ಎಲ್ಲಿಂದ ನಮ್ಮ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಅಂತ ಉಗಿದರು ನನ್ನ ನಿನ್ನೆ ಪ್ರೀತಿ ಮಾಡುತ್ತೀನಿ ಹೋಗೆ. ಬಾಯ್ ತುಂಬಾ ಬೈದರು ನನ್ನ ಮುದ್ದು ಅಂತ ತಿಳ್ಕೊಂತೀನಿ ಹೋಗೆ. ಹೇಳಿ ಮುಂದೆ ಹೋಗೆ, ಹೇಳಿದ್ರೆ ಹಿಂದೆ. This is Achu Rachu love story.
Once more! Once more! Once more!
ಅಂತ ಉಗಿದರು ನನ್ನ ನಿನ್ನೆ ಪ್ರೀತಿ ಮಾಡುತ್ತೀನಿ ಹೋಗೆ. ತುಂಬಾ ಬೈದರು ನನ್ನ ಮುದ್ದು ಅಂತ ತಿಳ್ಕೊಂತೀನಿ ಹೋಗೆ. ಹೇಳಿ ಮುಂದೆ ಹೋಗೆ, ಹೇಳಿದ್ರೆ ಹಿಂದೆ. This is Achu Rachu love story.